ನಮಸ್ಕಾರ ವೀಕ್ಷಕರೇ, ಹೆಲ್ತ್ ಸೆಂಟರ್ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಪ್ರೀತಿ. ವೀಕ್ಷಕರೇ, ಬದಲಾಗ್ತಾ ಇರುವ ಈ ಜೀವನ ಶೈಲಿಯಲ್ಲಿ ಅನೇಕ ಆರೋಗ್ಯ ಸಮಸ್ಯೆಗಳು ಜನರನ್ನ ಬಿಡದೆ ಕಾಡ್ತಾ ಇದೆ. ನಮ್ಮ ಆಹಾರ ಪದ್ಧತಿ, ಜೀವನ ಶೈಲಿಯಿಂದ ಸಂತಾನೋತ್ಪತ್ತಿ ಸಮಸ್ಯೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್, ಹೀಗೆ ಅನೇಕ ಸಮಸ್ಯೆಯನ್ನ ಜನರು ಅನುಭವಿಸ್ತಾ ಇದ್ದಾರೆ. ಸಾಕಷ್ಟು ಜನ ಮದುವೆ ಆಗಿ ಎಷ್ಟೋ ವರ್ಷ ಆಗಿದೆ, ಆದ್ರೂ ಸಹ ಮಕ್ಕಳಾಗಿಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಜನ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಯಾವ ಕಾರಣಕ್ಕೆ ಈ ರೀತಿ ಆಗ್ತಿದೆ, ಇದಕ್ಕೆ ಏನೆಲ್ಲ ಚಿಕಿತ್ಸೆ ಇದೆ, ಇದೆಲ್ಲದ್ರ ಬಗ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಇವತ್ತು ಡಾಕ್ಟರ್ ಹತ್ರ ಮಾತನಾಡ್ತಾ ಹೋಗ್ತೀನಿ. I V F ಅಂದ್ರೆ ಏನು, ಇದರಿಂದ ಬಂಜಿತನ ನಿವಾರಣೆಯಾಗುತ್ತಾ, ಡಾಕ್ಟರ್ಸ್ ಇದ್ರ ಬಗ್ಗೆ ಏನ್ ಹೇಳ್ತಾರೆ, ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ಲಿಕ್ಕೆ ಇವತ್ತು ನಮ್ ಜೊತೆ ಇದ್ದಾರೆ GarbhaGudi I V F center ನ ಸೀನಿಯರ್ fertility ಸ್ಪೆಷಲಿಸ್ಟ್ ಆಗಿರುವಂತಹ doctor S R Rajam Murali doctor ನಮ್ ಜೊತೆ ಇದ್ದಾರೆ. ಹಾಗೆ fertility specialist doctor Kavya Krishnappa ಅವರು ನಮ್ ಜೊತೆ ಇದ್ದಾರೆ. ಬನ್ನಿ, ಅವರಿಬ್ಬರನ್ನ ಸಹ ಕಾರ್ಯಕ್ರಮಕ್ಕೆ welcome ಮಾಡೋಣ. ಇಬ್ರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ಫಸ್ಟ್ ಮೊದಲನೇದಾಗಿ ನಿಮಗೆ infertility ಅಂತ ಅಂದ್ರೆ ಏನು? ಯಾಕೆಂದ್ರೆ ಸಾಕಷ್ಟು ಜನರಿಗೆ ಈಗ ಸಂತಾನೋತ್ಪತ್ತಿ ಸಮಸ್ಯೆ ಅನ್ನೋದು ಬಿಡದೆ ಕಾಡ್ತಾ ಇದೆ. infertility ಅಂದ್ರೆ ಏನು, ಅದ್ರ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
infertility ಅಂದರೆ ಮದುವೆ ಆದಮೇಲೆ ಮಕ್ಕಳಿಗೆ ಟ್ರೈ ಮಾಡ್ತಾ ಇದ್ದೀವಿ without using any birth control condoms, birth control pill ಏನು ಯೂಸ್ ಮಾಡಿ ಮಾಡದೆ ಟ್ರೈ ಮಾಡ್ತಾ ಇದ್ದೀರಿ. ಕರೆಕ್ಟ್ ಟೈಮಲ್ಲಿ ಫರ್ಟೈಲ್ ಪೀರಿಯಡ್ ಅಂತ ಹೇಳ ಕರೆಕ್ಟ್ ಟೈಮಲ್ಲಿ ಟ್ರೈ ಮಾಡುವಾಗ ಒನ್ ಇಯರ್ ಟ್ರೈ ಮಾಡ್ತಾ ಇದ್ದೀರಿ, ಆಯ್ನು ಮಕ್ಕಳಾಗಿಲ್ಲ, ಆವಾಗ infertility ಅಂತ ನಾವು ಹೇಳ್ಬೋದು. ಆವಾಗ fertility ಸ್ಪೆಷಲಿಸ್ಟ್ ಹತ್ರ ಕನ್ಸಲ್ಟ್ ಮಾಡೋದು it's very important. One year of trying ಆದಮೇಲೆ ಮಕ್ಕಳಾಗಿಲ್ಲ ಅಂದರೆ fertility ಕನ್ಸಲ್ಟೆಂಟ್ ಹತ್ರ ಕನ್ಸಲ್ಟೇಷನ್ ಹೋಗೋದು ತುಂಬ ಇಂಪಾರ್ಟೆಂಟ್. ಸಪೋಸ್ ನಿಮ್ಮದು age more than thirty five years ಇತ್ತು ಅಂದರೆ, ಇಲ್ಲ ನಿಮಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇತ್ತು, ಆ ಥರ ಇರೋ ಟೈಮಲ್ಲಿ ಸಿಕ್ಸ್ ಮಂತ್ಸ್ ಟ್ರೈ ಮಾಡಿದ್ಮೇಲೆ ಕೂಡ ಮಕ್ಕಳಾಗಿಲ್ಲ ಅಂದರೆ fertility ಸ್ಪೆಷಲಿಸ್ಟ್ ಹತ್ರ ಕನ್ಸಲ್ಟ್ ಮಾಡೋದು it's very very important.
Okay doctor. Doctor, ಇನ್ನು ಸಂತಾನೋತ್ಪತ್ತಿ ಸಮಸ್ಯೆ ಅನ್ನೋದು ಜಗತ್ತಿನಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಯಾಕೆ, ಏನ್ ರೀಸನ್ ಡಾಕ್ಟರ್?
ಈಗ ನೀವು ಒಳ್ಳೆ ಪ್ರಶ್ನೆನೇ ಕೇಳಿದಿರ. ಸಂತಾನೋತ್ಪತ್ತಿ ಅನ್ನೋದು, infertility ಅನ್ನೋದು ದಿನದಿಂದ ದಿನ ದಿನನಿತ್ಯ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇದಕ್ಕೆ ಹಲವಾರು ಕಾರಣ ಇದೆ. ಒಂದ್ ಬಂದು ನಮ್ಮ ಜೀವನ ಶೈಲಿ. ನೀವು ಆಗ್ಲೇ ಹೇಳ್ದಾಗೆ ನಾವ್ ಇವಾಗ ಏನ್ ತಿಂತಾ ಇದ್ದೀವಿ, ಯಾವ ತರ ನಾವು ಬಾಳ್ತಾ ಇದ್ದೀವಿ ಅನ್ನೋದನ್ನ. ಸೊ ದಿನದಿಂದ ದಿನ ನಿತ್ಯ ತಿನ್ನೋದನ್ನು ಸಹ ನಾವು ಕರೆಕ್ಟಾಗಿ ತಗೊಳ್ತಾ ಇಲ್ಲ. ಹೆಚ್ಚು ತರಕಾರಿ, ಹೆಚ್ಚು ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಅಂತ ಏನ್ ಹೇಳ್ತೀವಿ ಅದನ್ನ ತಗೊಳ್ತಾ ಇಲ್ಲ. ಮತ್ತೆ ಬೆಳಿಗ್ಗೆ ಎದ್ದು ನಾವು ಕೆಲ್ಸದ ಒತ್ತಡ ಇರುತ್ತಲ್ವಾ, ಅದಕ್ಕಾಗಿ ನಾವು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡ್ಕೊಂಡು ಓಡ್ತಾ ಇದೀವಿ, ಅದು ಸಹ ಕಾರಣ ಆಗಿರ್ಬೋದು. ಮತ್ತೆ ಹೋಗ್ತಾ ಹೋಗ್ತಾ ನಾವು ಲೈಫ್ ಸ್ಟ್ರೆಸ್ ಅಥವಾ ನಾವು ಕೆರಿಯರ್ ವೈಸ್ ಅಂತ ಮುಂದೂಡ್ತಾ ಇದೀವಿ, ನಾವು ಪ್ರೆಗ್ನೆನ್ಸಿನೇ ಮುಂದೂಡ್ತಾ ಇದೀವಿ, ಇದು ಕಾರಣ ಆಗಿರ್ಬೋದು. ಮತ್ತೆ ಸ್ಟ್ರೆಸ್, ವರ್ಕ್ ಸ್ಟ್ರೆಸ್ ಆಗಲಿ, ಬೇರೆ ಥರ ಎಮೋಷನಲ್ ಸ್ಟ್ರೆಸ್ ಆಗಲಿ, ಎಲ್ಲಾನು ಈ ಸ್ಟ್ರೆಸ್ ಅನ್ನೋದು ಬಂದು ನಮ್ಮ infertility ಸಮಸ್ಯೆನ ಹೆಚ್ಚು ಮಾಡ್ತಾ ಇದೆ.
ಇನ್ನು ಸಂತಾನೋತ್ಪತ್ತಿ ಸಮಸ್ಯೆ ಇರೋರು ಸಾಮಾನ್ಯವಾಗಿ ಎದುರಿಸುವಂತಹ ಸಮಸ್ಯೆಗಳೇನು ಡಾಕ್ಟರ್?
ಸಿ, ನಮ್ಮ ಸೊಸೈಟಿಯಲ್ಲಿ ಮಕ್ಕಳಾದ್ಮೇಲೆ ಒಂದು ಮಹಿಳೆಯರು ಪೂರ್ತಿ ಆಗಿದ್ದಾರೆ, ಪರಿಪೂರ್ಣ ಆಗಿದ್ದಾರೆ, ಫ್ಯಾಮಿಲಿ ಕಂಪ್ಲೀಟ್ ಆಗಿದೆ ಅಂತ ಬಿಲೀವ್ಸ್ ಇದೆ. ಸೊ ಮಕ್ಕಳಾಗಿಲ್ಲ ಅಂದ್ರೆ ನಮ್ಮ ಸೊಸೈಟಿಯಲ್ಲಿ ತುಂಬ ಭೇದ ಭಾವ ಮಾಡ್ತಾರೆ, ತಾರತಮ್ಯ ಮಾಡ್ತಾರೆ. ಮಕ್ಕಳಾಗಿರೋವರೆಗೂ ಮಕ್ಕಳಾಗದಿರೋವರೆಗೂ ಡಿಫ್ರೆನ್ಸ್ ಮಾಡ್ತಾರೆ. ಸೊ ಅದರಿಂದ ಏನಾಗುತ್ತೆ ಅಂದರೆ ತುಂಬ ಆತಂಕ ಆಗುತ್ತೆ, ತುಂಬ ಒತ್ತಡ ಆಗುತ್ತೆ. ಸೊ ಡಿಪ್ರೆಷನ್ ಹಾಕ್ತಾರೆ, ಇನ್ಸೆಕ್ಯೂರಿಟಿ ಇರುತ್ತೆ, ಲೋ ಸೆಲ್ಫ್ ಎಸ್ಟೀಮ್ ಇರುತ್ತೆ. ಸೊ ಈ ಥರ ತುಂಬ ಎಮೋಷ್ನಲ್ ಆಮೇಲೆ ಮಾನಸಿಕ ಆಸ್ ವೆಲ್ ಅಸ್ ಭಾವನಾತ್ಮಿಕದಲ್ಲಿ ಪ್ರಾಬ್ಲಮ್ಸ್ ಮಕ್ಕಳು ಆಗಾದಿರೋವರೆಗೂ ಇರುತ್ತೆ. ಸೊ ಇದೆಲ್ಲ ಹೆಂಗೆ ನಾವು ಓವರ್ಕಮ್ ಮಾಡೋದು ಅಂದರೆ, ನೀವು ಒಂದು fertility ಸ್ಪೆಷಲಿಸ್ಟ್ ಹತ್ರ ಕನ್ಸಲ್ಟೇಷನ್ ಹೋಗೋ ಟೈಮಲ್ಲಿ ನಿಮ್ಮಿರೋ ಪ್ರಾಬ್ಲಮ್ಸ್ ನೀವು ಡಿಸ್ಕಸ್ ಮಾಡ್ಕೋಬೋದು. ಒಂದೊಂದು ಟೈಮ್ ಆ ಪ್ರಾಬ್ಲಮ್ಸ್ ಎಲ್ಲ ತುಂಬ ಚಿಕ್ಕ, ತುಂಬ ಸಾಲ್ವಬಲ್ ಪ್ರಾಬ್ಲಮ್ಸೇ ಇರ್ಬೋದು. ಸೊ ಅದನ್ನು ಹೋಗಿ ನೀವು ಡಿಸ್ಕಸ್ ಮಾಡೋ ಟೈಮಲ್ಲಿ ಅವರು ಸೈಂಟಿಫಿಕ್ ಫ್ಯಾಕ್ಟ್ಸ್ ನಿಮ್ಗೆ ಹೇಳ್ತಾರೆ, ಇದು ಹೆಂಗಿದಂದ್ರೆ ಹಿಂಗಾಗಿದೆ, ಸೊ ಇದನ್ನ ಹೆಂಗೆ ನೀವು ಟ್ಯಾಕಲ್ ಮಾಡಬೇಕು, ಹೆಂಗೆ ಇದನ್ನ ನೀವು ಅಡ್ರೆಸ್ ಮಾಡಬೇಕು, ಈವನ್ ರಿಲೇಷನ್ಶಿಪ್ಸ್ ಹೆಂಗೆ ಮೇಂಟೈನ್ ಮಾಡಬೇಕು, ಯಾವ ಥರ ಲೈಫ್ ಸ್ಟೈಲ್ ಮಾಡಬೇಕು, ಯಾವ ಥರ ತಿನ್ನಬೇಕು, ಯಾವ ಥರ ಟ್ರೈ ಮಾಡಬೇಕು, ಹೆಂಗೆ ಹೆಂಗೆ ಡಿಫಿಕಲ್ಟೀಸ್ ಇತ್ತು ಅಂದರೆ ಅದನ್ನು ಹೆಂಗೆ ಕರೆಕ್ಟ್ ಮಾಡೋದು, ಆ ಥರ ಎಲ್ಲ ನಾವು ಕೌನ್ಸ್ಲಿಂಗ್ ಕೊಡೋ ಟೈಮಲ್ಲಿ ಮೋಸ್ಟ್ ಆಫ್ the emotional ಆಮೇಲೆ ಈ ಮಾನಸಿಕ ಇದು ಕಡಿಮೆ ಆಗುತ್ತೆ. ಆಮೇಲೆ ನಮ್ಮ ಗರ್ಭಗುಡಿಯಲ್ಲಿ ಒಳ್ಳೆ ಕೌನ್ಸಿಲರ್ಸ್ ಇದ್ದಾರೆ. ಆ ಕೌನ್ಸಿಲರ್ಸ್ ಏನು ಮಾಡ್ತಾರಂದ್ರೆ they will ಈ ಭಾವನಾತ್ಮಿಕ ಆಮೇಲೆ ಈ ಮಾನಸಿಕ ತೊಂದರೆಗಳು ಈ ಫರ್ಟಿಲಿಟಿಲಿಂದ ಇನ್ಫರ್ಟಿಲಿಟಿಲಿಂದ ಬರದ್ಲದ್ದು ಇದನ್ನ ಹೆಂಗೆ ಟ್ಯಾಕಲ್ ಮಾಡೋದು, ರಿಲ್ಯಾಕ್ಸೇಷನ್ ಹೇಳ್ಕೊಡ್ತಾರೆ, ಪ್ರಾಣಾಯಾಮ ಹೇಳ್ಕೊಡ್ತಾರೆ, ಎಕ್ಸಸೈಸಸ್ ಹೇಳ್ಕೊಡ್ತಾರೆ, ಆಮೇಲೆ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಹೇಳ್ಕೊಡ್ತಾರೆ. ಇದರಿಂದ you can overcome ಈ ಭಾವನಾತ್ಮಿಕ ಆಮೇಲೆ ಮಾನಸಿಕ ಅವಸ್ಥೆಯಲ್ಲದ್ದು ನೀವು ಓವರ್ಕಮ್ ಮಾಡ್ಕೋಬೋದು. ಮಕ್ಕಳಾದ ಕೂಡ ಬೇಗ ಆಗುತ್ತೆ, ಆಮೇಲೆ ಮಕ್ಕಳಾಗೋದಕ್ಕೆ ಹೆಲ್ಪು ಆಗುತ್ತೆ.
ಇನ್ನು ಡಾಕ್ಟರ್ ಕಾವ್ಯ ಡಾಕ್ಟರ್, ಈಗೇನು ಅಂತ ಹೇಳಿದ್ರೆ ಪುರುಷ ಆಗಿರ್ಬೋದು ಮಹಿಳೆ ಆಗಿರೋದು, ಅವರಿಗೆ ಸಂತಾನೋತ್ಪತ್ತಿ ಸಮಸ್ಯೆ ಮೂಲ ಸಮಸ್ಯೆ ಏನು ಅಂತ ತಿಳ್ಕೊಳ್ಳೋದಕ್ಕೆ ಬೇಸಿಕ್ ಚೆಕಪ್ ಯಾವ ರೀತಿ ಸಹಾಯ ಮಾಡುತ್ತೆ?
ನೀವು ಇವಾಗ ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಯಾಕಂದ್ರೆ ಇವಾಗ ಬೇಸಿಕ್ ಟೆಸ್ಟ್ ಅಂತ ನಾವು ಮಾಡಲಿಲ್ಲ ಅಂದ್ರೆ ನಮ್ಗೆ ಏನ್ ತೊಂದರೆ ಇದೆ ಅಂತ ಹೇಳಕ್ಕೆ ಬರೋದಿಲ್ಲ. ಇವಾಗ ಕೆಲವೊಂದು ದಂಪತಿಗಳು ಬರ್ತಾರೆ, ಡೈರೆಕ್ಟಾಗಿ ಬಂದು ನಮ್ಮ ನೋಡಿ ಸರಿ ಹೀಗಲೇ ಹೇಳಿ ನಮ್ಗೆ ಏನ್ ತೊಂದರೆ ಆಗಿದೆ ಅಂತ. ನಾವು ಬೇಸಿಕ್ ಚೆಕಪ್ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಹಿಳೆಯರಿಗೆ ಬಂದರೆ ನಾವು ಬ್ಲಡ್ ಟೆಸ್ಟ್ ಅಂತ ಮಾಡ್ತೀವಿ. ಈ ಬ್ಲಡ್ ಟೆಸ್ಟಲ್ಲಿ ನಾವು ಸೀರಾಲಜಿ ಟೆಸ್ಟ್ ಮಾಡ್ಬೋದು, ಮತ್ತು ಸಿ ಬಿ ಸಿ ಅಂತ ಹೆಚ್ ಬಿ ಎಷ್ಟಿದೆ, ಕೌಂಟ್ ಎಷ್ಟಿದೆ, ಹಿಮೋಗ್ಲೋಬಿನ್ ಕಂಟೆಂಟ್ ಎಷ್ಟಿದೆ, ಅವ್ರ ರಕ್ತ ಏನಾದರೂ ಕಮ್ಮಿ ಇದೆಯಾ ಅದೆಲ್ಲ ನೋಡ್ತೀವಿ. ಮತ್ತು ಅವ್ರಿಗೆ ಎ ಎಮ್ ಎಚ್ ಅಂತ ಟೆಸ್ಟ್ ಮಾಡ್ತೀವಿ. ಸೊ ಈ ಆ್ಯಂಟಿ ಮುಲೇರಿಯನ್ ಹಾರ್ಮೋನ್ ಇದೇನಂದರೆ ನಮಗೆ ಎಷ್ಟು ಮೊಟ್ಟೆಗಳು ರಿಸರ್ವ್ ಎಷ್ಟಿದೆ, ನಮ್ಮ ಅಂಡಾಣುಗಳಲ್ಲಿ ಓವೇರಿಯನ್ ರಿಸರ್ವ್ ಅಂತ ಇರುತ್ತಲ್ಲ, ಅದು ಎಷ್ಟಿದೆ ಅಂತ ತಿಳಿಸ್ಕೊಡುತ್ತೆ.
ಮತ್ತು ಇನ್ನೊಂದು ಏನು ಅಂದರೆ, ನಮಗೆ ಥೈರಾಯ್ಡ್ ಸಮಸ್ಯೆ ಇದೆಯಾ, ಏನಾದರೂ ಶುಗರ್ ಸಮಸ್ಯೆ ಇದೆಯಾ, ಇದನ್ನೆಲ್ಲ ನಾವು ಟೆಸ್ಟ್ ಮಾಡಿ ನೋಡ್ತೀವಿ. So H P U N C, F B S, P P B S, T S H hormone ಅಂತ ಟೆಸ್ಟ್ಗಳು ಸಹ ಮಾಡ್ತೀವಿ. ಇದನ್ನು ಬಿಟ್ಟು ನೆಕ್ಸ್ಟ್ ಪುರುಷರಲ್ಲೂ ಸಹ ಇವ್ರಿಗೂ ಅಷ್ಟೇ, ಬೇರೆ ಏನಾದರೂ ಥೈರಾಯ್ಡ್ ಸಮಸ್ಯೆ ಇದೆಯಾ, ಶುಗರ್ ಸಮಸ್ಯೆ ಇದೆಯಾ, ಇಂಥವೆಲ್ಲ ಟೆಸ್ಟ್ ಮೂಲಕ ನಮಗೆ ಗೊತ್ತಾಗುತ್ತೆ. ಮತ್ತು ಅವ್ರು ಬಂದು ಮೇನ್ ಇಂಪಾರ್ಟೆಂಟ್ ಬಂದು ವೀರ್ಯಾಣು ಪರೀಕ್ಷೆ. ಸೊ ಏನಂತೀವಿ, ಸೆಮೆನ್ ಅನಾಲಿಸಿಸ್ ಅನ್ನೋದು, ಇದನ್ನು ಸಹ ಮಾಡ್ತೀವಿ. ಇದು ಬಂದಾಗ ಅವ್ರ ಕೌಂಟ್ಗಳಲ್ಲಿ ವೀರ್ಯಾಣು ಕೌಂಟ್ ಏನಾದರೂ ಕಮ್ಮಿ ಇದೆಯಾ, ಏನಾದರೂ ಚಲನೆ ಅದ್ರ ಮೊಟಿಲಿಟಿ ಏನಾದರೂ ಕಮ್ಮಿ ಇದೆಯಾ, ಆಕಾರ ಮಾರ್ಫಾಲಜಿ ಅಂತ ಏನು ಹೇಳ್ತೀವಿ ನಾವು, ಅದರಲ್ಲಿ ಏನಾದರೂ ತೊಂದರೆ ಇದೆಯಾ ಅಂತ ತಿಳಿಸ್ಕೊಡ್ತೀವಿ ನಾವು ಇದರಲ್ಲಿ. ನೆಕ್ಸ್ಟ್ ಬಂದು ಅಕಸ್ಮಾತ್ ಏನಾದರೂ ಅವ್ರಿಗೆ ಬೇರೆ ಥರ ಟ್ಯೂಬಲ್ ಪ್ರಾಬ್ಲಮ್ಸ್ ಇದೆಯಾ ಅಂತ ಚೆಕ್ ಮಾಡೋದಕ್ಕೆ ಹಿಸ್ಟ್ರೋಸ್ಯಾಲ್ಫಿಂಗೋಗ್ರಫಿ ಅಂತ ಹೆಚ್ ಎಸ್ ಜಿ ಅಂತ ಟೆಸ್ಟ್ಗಳು ಮಾಡ್ತೀವಿ. ಒಂದು ವೇಳೆ ಬೇಸ್ ಲೈನ್ ಟೆಸ್ಟ್ ಇದೆಲ್ಲ ಮುಗ್ದಿದ್ದು ನೆಕ್ಸ್ಟ್ ಬಂದು ಲ್ಯಾಪ್ರೋಸ್ಕೋಪಿ ಅಥವಾ ಹಿಸ್ಟ್ರೋಸ್ಕೋಪಿ ಅಂತ ಟೆಸ್ಟ್ಗಳು ಸಹ ಮಾಡ್ತೀವಿ.
ಓಕೆ ರಾಜಾ ಮೇಡಮ್, ಈಗ ಹೇಗೆ ಅಂತ ಹೇಳಿದ್ರೆ ಸ್ವಲ್ಪ ಜನಕ್ಕೆ ಸಂತಾನೋತ್ಪತ್ತಿ ಅನ್ನೋದು ತಪ್ಪು ಕಲ್ಪನೆ ಇರುತ್ತೆ ಸಾಕಷ್ಟು ಜನರಿಗೆ. ಅದು ಯಾವುದು ಅಂತ ಸಾಕಷ್ಟು ಜನ ಅನ್ಕೊಂಡಿರ್ತಾರೆ, infertility ಸಮಸ್ಯೆ ಅನ್ನೋದೇ ದೊಡ್ಡದು ಅಂತ ತಪ್ಪು ಕಲ್ಪನೆಯಲ್ಲೇ ಇರ್ತಾರೆ. ಅದೆಲ್ಲ ಯಾವುದು ಡಾಕ್ಟರ್?
ತಪ್ಪು ಕಲ್ಪನೆಗಳು ನೋಡಿದೀವಿ ಅಂದರೆ, ನಮ್ಮ ಸೊಸೈಟಿಯಲ್ಲಿ ಯಾವಾಗ್ಲೂ infertility ಅಂದರೆ ಅದು ಒಂದು ಮಹಿಳೆಯರ ಪ್ರಾಬ್ಲಮೇ, ಅದು ಪುರುಷರಿಗೆ ಅದಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಅದು just it's an women's issue ಅಂತ ಹೇಳ್ಬಿಡ್ತಾರೆ. ಆ ಥರ ಏನೂ ಇಲ್ಲ. It is equally infertility ಅಂತ ಹೇಳೋದು ಮೂವತ್ತು ಶತಮಾನ ಮಹಿಳೆಯರಲ್ಲಿ ಇರುತ್ತೆ, ಮೂವತ್ತು ಶತಮಾನ ಪುರುಷರಲ್ಲಿ ಪುರುಷರಲ್ಲಿ ಇರುತ್ತೆ, ಮೂವತ್ತು ಶತಮಾನ ಇಬ್ಬರಲ್ಲಿನೂ ಇರ್ಬೋದು, ಒಂದು ಹತ್ತು ಶತಮಾನ ಅನ್ಎಕ್ಸ್ಪ್ಲೇನ್ಡ್ ಅಂತ ಹೇಳ್ತೀವಿ. ಸೊ ಈ ಥರ it is equally bit distributed between men and women. So ಇಬ್ಬರಿಗೂ ಟ್ರೀಟ್ಮೆಂಟ್ ಆ್ಯಂಡ್ ಇನ್ವೆಸ್ಟಿಗೇಷನ್ಸ್ ಸೇಮ್ ಟೈಮಲ್ಲಿ ಮಾಡೋದು ತುಂಬ ಇಂಪಾರ್ಟೆಂಟ್. ಇನ್ನೊಂದು ಏನು ಹೇಳ್ತಾರಂದರೆ, infertility ಅಂದರೆ ತುಂಬ ಇಂಜೆಕ್ಷನ್ಸ್ ಹಾಕ್ಸ್ಕೋಬೇಕು, ತುಂಬ ಟ್ಯಾಬ್ಲೆಟ್ಸ್ ತಗೋಬೇಕು, ಅದರಿಂದ ತುಂಬ ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಆ ಥರ ಹೇಳ್ತಾರೆ. ಆ ಥರ ಎಲ್ಲ ಏನೂ ಇಲ್ಲ. ಇದೆಲ್ಲ ತುಂಬ ಟೆಸ್ಟೆಡ್, ಆಮೇಲೆ ತುಂಬ ವರ್ಷತ್ಲಿಂದ ಯೂಸ್ ಮಾಡಿರೋ ಮೆಡಿಕೇಶನ್ಸೇ. ಇದರಿಂದ ತುಂಬ ಲಾಂಗ್ ಟರ್ಮ್ ಸೈಡ್ ಎಫೆಕ್ಟ್ಸ್ ಇಲ್ಲ, ಇದರಿಂದ ನಿಮ್ಗೆ ಬೇರೆ ಏನೂ ಕಾಂಪ್ಲಿಕೇಶನ್ಸ್ ಆ ಥರ ಏನೂ ಆಗೋದಿಲ್ಲ. ಇದೆಲ್ಲ ಸಿಂಪಲ್ ಮೆಡಿಕೇಶನ್ಸೇ, ತುಂಬ ಸೇಫ್ಟಿ ನೋಡ್ಕೊಂಡು ಕೊಡೋ ಮೆಡಿಕೇಶನ್ಸೇ. ಇನ್ನೊಂದು ಏನು ಅನ್ಕೊಳ್ತಾರಂದ್ರೆ, ನಾವು ಈ ಥರ infertility treatment ಹೋಗೋ ಟೈಮಲ್ಲಿ ನಮ್ಗೆ ಅವಳಿ ಜವಳಿ ಮಕ್ಕಳಾಗುತ್ತೆ, ಮಲ್ಟಿಪಲ್ ಪ್ರೆಗ್ನೆನ್ಸಿ ಆಗುತ್ತೆ, ಯಾವಾಗಲೂ ನಮ್ಗೆ ಮಲ್ಟಿಪಲ್ ಪ್ರೆಗ್ನೆನ್ಸಿ ಆಗುತ್ತೆ, ಆ ಥರ ಒಂದು ತಪ್ಪರ್ಥ ಮಾಡ್ಕೊಳ್ತಾರೆ. ಆ ಥರನೂ ಇಲ್ಲ. ಈ ಥರ infertility ಟ್ರೀಟ್ಮೆಂಟಲ್ಲಿ ಈ ಥರ ಮಲ್ಟಿಪಲ್ ಪ್ರೆಗ್ನೆನ್ಸಿ ಚಾನ್ಸಸ್ ನೋಡಿದ್ದೀವಿ ಅಂದರೆ ಒಂದು ಐದರಿಂದ ಹತ್ತು ಪರ್ಸೆಂಟೇ ಇರುತ್ತೆ. ಸೊ ಅದು ಕೂಡ ಅವಾಯ್ಡ್ ಮಾಡೋದಕ್ಕೆ ತುಂಬ ಟೆಕ್ನಿಕ್ಸ್ ಇದೆ. ಸಿಂಗಲ್ ಎಂಬ್ರಿಯೋ ಟ್ರಾನ್ಸ್ಫರ್, ಆಮೇಲೆ ಒಂದೇ ಫಾಲಿಕಲ್ ಡೆವಲಪ್ ಮಾಡಿ ಅದರಲ್ಲಿ ಟ್ರೈ ಮಾಡಿಸೋದು, ಆ ಥರ ಅದನ್ನು ಕಂಟ್ರೋಲ್ ಮಾಡೋದು ಕೂಡ ನಿಮ್ಗೆ ಅವಳಿ ಜವಳಿ ಮಕ್ಕಳು ಬೇಡ ಅಂದರೆ ಅದನ್ನು ಅದನ್ನು ಕೂಡ ನಾವು ಕರೆಕ್ಟ್ ಮಾಡ್ಕೋಬೋದು. ಸೊ ಆ ಥರ ಎಲ್ಲರಿಗೂ ಅವಳಿ ಜವಳಿ ಮಕ್ಕಳು ಆಗೋದಿಲ್ಲ. ಇನ್ನೊಂದು ಏನು ಹೇಳ್ತಾರಂದ್ರೆ, infertility treatment ಅಂದರೆ ಬೆಡ್ ರೆಸ್ಟ್ ಖಂಡಿತ ತಗೋಬೇಕು, ನಾವು ಏನು ಕೆಲಸ ಮಾಡೋದಕ್ಕಿಲ್ಲ, ಬೆಡ್ ರೆಸ್ಟಲ್ಲೇ ಇರಬೇಕು ಅಂತ ಹೇಳ್ತಾರೆ. ಆ ಥರ ಏನೂ ಇಲ್ಲ, ಬೆಡ್ ರೆಸ್ಟ್ ಏನು ಮಾಡ್ಕೋಬೇಡ, ನಾರ್ಮಲ್ ರುಟೀನ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ಕೋಬೋದು fertility treatment ತಗೊಂಡದ್ಮೇಲೆ. ಇನ್ನೊಂದು ಏನು ಅನ್ಕೊಳ್ತಾರೆ, fertility treatment ತುಂಬ ಪೇನ್ಫುಲ್ ಇರುತ್ತೆ, ಅದು ತುಂಬ ಪೇಯ್ನ್ ತಡ್ಕೊಳ್ಳೋದಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಆ ಥರ ಎಲ್ಲ ಏನೂ ಇಲ್ಲ. All infertility medi treatment is painless, simple ಟ್ರೀಟ್ಮೆಂಟೇ, patient friendly, affordable ಟ್ರೀಟ್ಮೆಂಟ್ಸೇ infertility treatment ಅಂತ ಹೇಳೋದು.
ಈಗ ಸಂತಾನೋತ್ಪತ್ತಿ ಸಮಸ್ಯೆಯನ್ನ ಹೋಗಲಾಡಿಸ್ಲಿಕ್ಕೆ ಆಧುನಿಕ ಚಿಕಿತ್ಸಾ ವಿಧಾನ ಏನಿದೆ ಡಾಕ್ಟರ್?
ಈಗ ನೀವು ಕೇಳಿದಾಗಲೇ ಸೈನ್ಸ್ ಟೆಕ್ನಾಲಜಿ ಅನ್ನೋದೇನದು ತುಂಬ ಮುಂದುವರೆದಿದೆ. ಇವಾಗ ಬಂದು ಮೊದಲು I V F ಮಾಡ್ತಿರ್ಲಿಲ್ಲ, ಇವಾಗ ಹಲವಾರು ವರ್ಷಗಳಿಂದ ನಾವು I V F ಮಾಡ್ತಾ ಇದೀವಿ. ಸೊ I V F ಅಲ್ಲೂ ಸಹ ನಾವು ಇಕ್ಸಿ ಅಂತ ಮಾಡ್ತಾ ಇದೀವಿ. ಸೊ ಇದು ಮೊಟ್ಟೆ ಒಳಗಡೆ ಡೈರೆಕ್ಟ್ ಸ್ಪರ್ಮ್ನ ಇಂಜೆಕ್ಟ್ ಮಾಡೋದನ್ನ ಇಕ್ಸಿ ಅಂತೀವಿ. ಇದೆಲ್ಲ ಬಂದಿದೆ. ಮತ್ತೆ ಹಲವಾರು ಸಲ ಅಬಾರ್ಷನ್ ಆಗಿದೆ ಒಬ್ಬರು ದಂಪತಿಗಳಿಗೆ, ಇದರಿಂದ ಅವ್ರಿಗೆ ಮಕ್ಕಳು ಆಗ್ತಾ ಇಲ್ಲ ಅಂತಂದ್ರೆ ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಟೆಸ್ಟಿಂಗ್ ಅಂತ ಹೇಳ್ತಿದ್ವಿ. ಇದರಲ್ಲಿ ಏನು ಅಂದರೆ ಆ ಭ್ರೂಣ ಏನಾಗುತ್ತೆ, ಅದರಲ್ಲಿಂದ ಒಂದೆರಡು ಸೆಲ್ಗಳು ತೆಗೆದು ಅದನ್ನ ಟೆಸ್ಟ್ ಮಾಡಿ ಅದು ಕರೆಕ್ಟ್ ಆಗಿದೆಯಾ, ಚೆನ್ನಾಗಿದೆಯಾ, ಈ ಚೆನ್ನಾಗಿರೋ ಭ್ರೂಣಗಳು ಮಾತ್ರ ಏನು ಕ್ರೋಮೋಸೋಮಲ್ ಪ್ರಾಬ್ಲಮ್ ಇಲ್ವಾ ಅಂಥದ್ದು ಮಾತ್ರ ನಾವು ಮತ್ತೆ ಪುನಃ ಟ್ರಾನ್ಸ್ಫರ್ ಮಾಡಿ ಕೊಡ್ತಾ ಇದೀವಿ. ಮತ್ತೆ ಇನ್ನೊಂದೇನು ಅಂದರೆ ಮೊದಲು ಎಜೂಸ್ಪರ್ಮಿಯಾ ಅಂದರೆ ವೀರ್ಯಾಣು ಕೌಂಟೇ ಇಲ್ಲ ಅವ್ರದ್ದು, ಇದರಲ್ಲಿ ಏನಾದರೂ ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ ನೆಕ್ಸ್ಟ್ ಟ್ರೀಟ್ಮೆಂಟ್ ಇಲ್ಲ, ಇಲ್ಲ ಬೇರೆಯವ್ರು ಯಾವ್ದಾದ್ರು ಯೂಸ್ ಮಾಡಬೇಕು, ಬಟ್ ಆ ಥರ ಏನಿಲ್ಲ ಇವಾಗ. ಇವಾಗ ನಾವು ಅದರಲ್ಲೂ ಬಂದು ಟೀಸಾ ಪೀಸಾ ಅಂತೆಲ್ಲ ಮಾಡಿ ಅದರಲ್ಲಿ ಸೇಮ್ ಗಂಡು ಮಕ್ಕಳು ಅವ್ರದ್ದೇ ಆದ ಸ್ಪರ್ಮ್ಸ್ ಅಂದರೆ ವೀರ್ಯಾಣು ತೆಗೆದು ಅದರಿಂದ ಸಹ ಟ್ರೀಟ್ಮೆಂಟ್ ಎಲ್ಲ ಮಾಡಿಕೊಡ್ತಾ ಇದ್ದೀವಿ. ಇನ್ನೂ ಆಧುನಿಕವಾಗಿ ಇವಾಗ ಮೊಟ್ಟೆ ನಂಬರ್ ತುಂಬ ಕಡಿಮೆ ಆಗೋಗಿದೆ ಅಂಥವ್ರಿಗೂ ಸಹ ನಾವು ಟ್ರೀಟ್ಮೆಂಟು ಇವಾಗ ಸ್ಟೆಮ್ ಸೆಲ್ ಥೆರಪಿ ಬಂದಿದೆ, ಪಿ ಆರ್ ಪಿ ಟ್ರೀಟ್ಮೆಂಟ್ ಅಂತ ಬಂದಿದೆ, ಇದನ್ನೆಲ್ಲ ಸಹ ಮಾಡಿ ಅವ್ರದ್ದೇ ಅವ್ರದ್ದೇ ಆದಂಥ ಮಗುನ ಕೂಡ ಕೊಡ್ತಾ ಇದ್ದೀವಿ ನಾವು.
ಓಕೆ ರಾಜಂ ಡಾಕ್ಟರ್, ಈಗ ಆಧುನಿಕವಾಗಿ ಈಗ ಸಾಕಷ್ಟು ಜನ ಸಂತಾನೋತ್ಪತ್ತಿ ಬಗ್ಗೆ ಟ್ರೀಟ್ಮೆಂಟ್ಗಳನ್ನ ತಗೊಳ್ತಾ ಇದ್ದಾರೆ, ಎಲ್ಲ ಗೊತ್ತು. ಬಟ್ ಈ ಇದೇ ದಂಪತಿಗಳಿಗೆ ಇದೇ ಟ್ರೀಟ್ಮೆಂಟ್ ತಗೊಳ್ಬೇಕು ಅಂತ ಹೇಗೆ ಡಾಕ್ಟರ್ ಹೇಳ್ತಾರೆ?
ಸೊ ಅದು ಹೆಂಗೆ ಡಿಸೈನ್ ಮಾಡುತ್ತೇವೆ ಅಂದರೆ, ಒಬ್ರೊಬ್ರು ಒಂದು ಕಪಲ್ ಹಾಸ್ಪಿಟಲ್ ಬಂದದ ಮೇಲೆ ಅವ್ರದ್ದು ಹಿಸ್ಟ್ರಿ ತಗೊಳ್ತೀವಿ, ಎಕ್ಸಾಮಿನೇಷನ್ ಮಾಡ್ತೀವಿ, ಸ್ಕ್ಯಾನ್ ಮಾಡ್ತೀವಿ, ಟೆಸ್ಟ್ಗಳು ಮಾಡ್ತೀವಿ, ವೀರಾಣು ಪರೀಕ್ಷೆ, ಹಾರ್ಮೋನ್ ಟೆಸ್ಟ್ಗಳು, ಹೆಚ್ ಎಸ್ ಜಿ ಎಲ್ಲ ಮಾಡ್ತೀವಿ. ಎಲ್ಲ ನೋಡಿಕೊಂಡು ಏಜ್, ಅವ್ರ ಏಜ್ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ಥರ ಟ್ರೀಟ್ಮೆಂಟ್ ಅಂತ ಹೇಳೋದು, ಅವ್ರ ಏಜ್ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಅವ್ರಿಗೆ ಎಷ್ಟು ವರ್ಷ ಮಕ್ಕಳ ಮಕ್ಕಳಿಗೆ ಟ್ರೈ ಮಾಡ್ತಾ ಇದ್ದಾರೆ, ಇದಕ್ಕೆ ಮುಂಚೆ ಏನಾದರೂ ಟ್ರೀಟ್ಮೆಂಟ್ ಮಾಡಿದಾರಾ, ಅದಾದಮೇಲೆ ಅವ್ರದ್ದು ಗರ್ಭಕೋಶ ಕಂಡೀಷನ್ಸ್ ಹೆಂಗಿದೆ, ಅವ್ರದ್ದು ಇನ್ವೆಸ್ಟಿಗೇಷನ್ಸ್ ರಿಪೋರ್ಟ್ ಎಲ್ಲ ಹೆಂಗಿದೆ, ಮಾಡಿರೋ ಟೆಸ್ಟ್ಗಳ ರಿಪೋರ್ಟ್ ಹೆಂಗಿದೆ, ಇದು ಮೇಲೆ ಡಿಪೆಂಡ್ ಆಗುತ್ತೆ. ಸಪೋಸ್ ಚಿಕ್ಕ ಏಜ್ ಅಂದರೆ ಮದುವೆ ಆಗಿ ಕಮ್ಮಿ ಕಮ್ಮಿ ವರ್ಷನೇ ಆಗ್ತಾ ಇದೆ, ಆಮೇಲೆ ಅಷ್ಟೊಂದು ಏನು ತೊಂದರೆವಿಲ್ಲ, ಎಲ್ಲ ಟೆಸ್ಟ್ ರಿಪೋರ್ಟು ನಾರ್ಮಲ್ ಇದೆ ಅಂದರೆ ಚಿಕ್ಕ ಟ್ರೀಟ್ಮೆಂಟ್ಸಲ್ಲಿ ಶುರು ಮಾಡ್ತೀವಿ. ಚಿಕ್ಕ ಟ್ರೀಟ್ಮೆಂಟ್ ಅಂತ ಹೇಳಿದೆ ಅಂದರೆ ನ್ಯಾಚುರಲ್ ಆಗಿ ಟ್ರೈ ಮಾಡೋದು, I U I ಆ ಥರ ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ಸಪೋಸ್ ಇದೆಲ್ಲ ಮಾಡಿ ಇದರಲ್ಲಿ ಆಗಿಲ್ಲ ಅಂದರೆ ಹೈಯರ್ ಟ್ರೀಟ್ಮೆಂಟ್ಸ್ಗೆ ಹೋಗ್ತೀವಿ.
ಓಕೆ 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 ಡಾಕ್ಟರ್, ಇದ್ರ ಬಗ್ಗೆ ಮಾತನಾಡೋಣ. ಒಬ್ರು ಕಾಲರ್ ಇದ್ದಾರೆ, ಲಲಿತಾ ಅಂತ ಬೆಂಗಳೂರಿಂದ. ನಮಸ್ತೆ
ನಮಸ್ತೆ ಮ್ಯಾಮ್.
ಡಾಕ್ಟರ್ ಇದ್ದಾರೆ, ನಿಮ್ ಸಮಸ್ಯೆ ಹೇಳಿ.
ಹಲೋ, ನಮಸ್ತೆ ಡಾಕ್ಟರ್.
ನಮಸ್ತೆ, ಹೇಳಿ.
ಇದು ಡಾ ನಾನು GarbhaGudi ಬಗ್ಗೆ ತುಂಬ ಕೇಳಿದ್ದೀನಿ. ಮತ್ತು ಏನಂದರೆ ನಮಗೆ ಇವಾಗ husband and wife first time ತೋರಿಸ್ತಾ ಇರೋದು. ನಾವಿಬ್ಬರೂ ವರ್ಕಿಂಗ್ ಇರೋದ್ರಿಂದ ಮ್ಯಾಮ್ ಇಬ್ಬರೂ ಒಟ್ಟಿಗೆ ಬರೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಮತ್ತು ಇವಾಗ ಒಬ್ಬರೇ ಬಂದು ತೋರಿಸ್ಕೊಳ್ಬೋದಾ? ಈ ಥರ ಏನಾದರೂ ಆಪ್ಷನ್ ನಮಗಿದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ.
ಹ್ಮ್ ನಮಸ್ಕಾರ. ನೀವು ಇವಾಗ ಕರೆಕ್ಟ್ ಕ್ವೆಶನ್ನೇ ಕೇಳಿದ್ದೀರಾ. ಹಲವಾರು ಜನ ಇವಾಗ ದಂಪತಿಗಳು ಒಬ್ಬರೇ ಬರೋಕ್ಕಾಗ್ತಾ ಇದೀವಿ, ಇಬ್ರು ಬರೋಕ್ಕಾಗಲ್ಲ ಅಂತ ನಮ್ಮನ್ನು ಕೇಳ್ತಾರೆ. ಬಟ್ ಫಸ್ಟ್ ಟೈಮ್ ಬಂದಾಗ, ಅಟ್ಲೀಸ್ಟ್ ಫಸ್ಟ್ ಟೈಮ್ ಬಂದಾಗ ನೀವಿಬ್ಬರು ಬಂದಾಗ ನಿಮ್ಮನ್ನ ಎಕ್ಸಾಮಿನ್ ಮಾಡಿ, ನಿಮಗೆ ಸ್ಕ್ಯಾನ್ ಮಾಡಿ, ವೀರ್ಯಾಣು ಪರೀಕ್ಷೆಗಳು ಮಾಡಿ, ಬೇಸಿಕ್ ಟೆಸ್ಟ್ ಅಂತ ನಾವೇನು ಹೇಳಿದ್ವಿ ಇದೆಲ್ಲ ಮಾಡಿದ ನಂತರ ನಿಮಗೆ ಏನು ಮಾಡಬೇಕು, ಯಾವ ಥರ ಟ್ರೀಟ್ಮೆಂಟ್ ಮಾಡಬೇಕು, ನಿಮ್ಮ ಸಕ್ಸಸ್ ಯಾವುದ್ರಲ್ಲಿ ಚೆನ್ನಾಗಿರುತ್ತೆ, ನಿಮಗೆ ಮಗು ಬೇಗ ಆಗಲಿಕ್ಕೆ ನಾವೇನು ಮಾಡ್ಬೋದು ಅಂತೆಲ್ಲ ನಿಮಗೆ ತಿಳಿಸ್ಕೊಡ್ತೀವಿ. ಅದಾದ ನಂತರ ನಿಮಗೆ ಮದ್ದು ನಾವೇನಾದರೂ ರಿಪೀಟೆಡ್ ಸ್ಕ್ಯಾನ್ಸ್ ಕಳಿಸಿದ್ರೆ ಆವಾಗ ನಿಮ್ಮ ಬೇಕಾದರೆ ನಿಮ್ಮ ಹಸ್ಬೆಂಡ್ ಬರಲಿಲ್ಲ ಅಂದರೂ ನೀವು ಬಂದರೂ ಸಹ ಪರವಾಗಿಲ್ಲ, ನಿಮ್ಮ ಸ್ಕ್ಯಾನ್ಸ್ ಮುಖಾಂತರ ಮಾಡಿ ನಿಮ್ಗೆ ಯಾವಾಗ, ಫಾರ್ ಎಕ್ಸಾಂಪಲ್ ಇವಾಗ ನಾವು I U I treatment ಮಾಡ್ತಾ ಇದ್ದೀವಿ ಅಂದ್ಕೊಳ್ಳಿ. ಸೊ ನೀವು ಸ್ಕ್ಯಾನಿಗೆ ಬಂದಾಗ ಓಕೆ, ಅದ್ರ ನೆಕ್ಸ್ಟ್ ನಿಮಗೆ I U I ಮಾಡುವಾಗ ಮಾತ್ರ ನಿಮ್ಮ ಹಸ್ಬೆಂಡ್ ಬಂದು ಸ್ಯಾಂಪಲ್ ಕೊಟ್ಟು ನಾವು I U I ಮಾಡೋದು ಮಾಡ್ಬೋದು. ಅಥವಾ ನೀವು ನ್ಯಾಚುರಲ್ ಟ್ರೈ ಮಾಡ್ತಾ ಇದ್ರೆ ನಾವು ಸ್ಕ್ಯಾನ್ಸ್ ಮುಖಾಂತರ ನಿಮಗೆ ಈಗ ಬೆಳವಣಿಗೆ ಆಗ್ತಾ ಇದೆ ಮೊಟ್ಟೆ, ಈ ಟೈಮಲ್ಲಿ ನೀವು ಸೇರಬೇಕು ಅಂದಾಗ ನಿಮ್ಮ ಹಸ್ಬೆಂಡ್ ಬರಲಿಲ್ಲ ಅಂದರೂ ಅದು ನಡೆಯುತ್ತೆ. But I V F treatment in case ಏನಾದರೂ ಯಾರಾದರೂ ದಂಪತಿಗಳು ಹೋಗ್ತಿದ್ದಾಗ ಅವಾಗ ಬಂದು ಸಹ ದಿನನಿತ್ಯ ಸ್ಕ್ಯಾನ್ಗೆ ಹೆಣ್ಮಕ್ಳು ಬರಬೇಕಾಗಿ ಬರುತ್ತೆ. ಮತ್ತೆ ಸ್ಯಾಂಪಲ್ ಕೊಡೋ ಟೈಮಲ್ಲಿ ನಾವು ಅವರು ಹಸ್ಬೆಂಡ್ನ ಕರೆಸ್ತೀವಿ.
ಓಕೆ, thank you ಕರೆ ಮಾಡಿದ್ದಕ್ಕೆ. ಇನ್ನು ಬಂಜೆತನ ನಿವಾರಣೆಗೆ ಪರಿಣಾಮಕಾರಿ ಚಿಕಿತ್ಸೆ ಏನಿದೆ, ಏನೆಲ್ಲ ಟ್ರೀಟ್ಮೆಂಟ್ ನ ತಗೋಬೇಕು, ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ಆದ್ರೆ ಅದಕ್ಕೂ ಮುನ್ನ ಕಾರ್ಯಕ್ರಮದಲ್ಲಿ ಸ್ಮಾಲ್ ಬ್ರೇಕ್. ಬ್ರೇಕ್ ನ ಬಳಿಕ ಹೆಲ್ತ್ ಸೆಂಟರ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಇವಾಗ ಒಬ್ರು ಕಾಲರ್ ಇದ್ದಾರೆ, ಮೈಸೂರಿಂದ ಅನಿತಾ ಅಂತ. ನಮಸ್ತೆ ಮಾ.
ನಮಸ್ತೆ ಮ್ಯಾಮ್.
ಡಾಕ್ಟರ್ ಇದ್ದಾರೆ, ನಿಮ್ ಸಮಸ್ಯೆ ಹೇಳಿ.
ನಮಸ್ತೆ ಅನಿತಾ ಅವರೇ.
ನಮಸ್ಕಾರ ಡಾಕ್ಟರ್.
ನಮಸ್ತೆ.
ನಾನು ಅನಿತಾ ಅಂತ ಮೈಸೂರಿಂದ ಮಾತಾಡ್ತಾ ಇದ್ದೀನಿ. ನಾನು ಇಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ದೆ ಡಾಕ್ಟರ್. ಅವ್ರು ಏನು ಹೇಳಿದ್ರು ಅಂದರೆ ಎ ಎಮ್ ಎಚ್ ಕಡಿಮೆ ಆಗ್ತಾ ಇದೆ, ಡೈರೆಕ್ಟ್ I V F ಹೋಗಿ ಅಂತ ಹೇಳಿದ್ದಾರೆ. ಅದಕ್ಕೆ ಮುಂಚೆ ಏನಾದರೂ ನಾನು I U I try ಮಾಡ್ಬೋದಾ doctor?
C, A M H ಅಂದರೆ ನಿಮ್ದು ಎಗ್ ನಂಬರ್ಸ್ ಹೆಂಗಿದೆ, ಮೊಟ್ಟೆ ನಂಬರ್ ಹೆಂಗಿದೆ ಅಂತ ಹೇಳೋ ಒಂದು test A M H. So A M H ಕಡಿಮೆ ಇತ್ತು ಅಂದರೆ ನಿಮ್ಮದು fertility ಟೈಮ್ ಕಡಿಮೆ ಇದೆ ಅಂತ ಅರ್ಥ. ಸೊ ನೀವು ಈ ಟೈಮಲ್ಲಿ ನೀವು I U I ಮಾಡಿ ಟೈಮ್ ವೇಸ್ಟ್ ಮಾಡಿಬಿಟ್ಟು ಆಮೇಲೆ I V F ಹೋಗ್ತಾ ಇದ್ದೀರಾ ಅಂದರೆ I V F ಹೋಗೋ ಟೈಮಲ್ಲಿ ಮೊಟ್ಟೆ ನಂಬರ್ ಇನ್ನೂ ಕಡಿಮೆ ಆಗ್ತಾ ಇದೆ. ಸೊ ಮೊಟ್ಟೆ ನಂಬರ್ ಕಡಿಮೆ ಆಗಾಗ I V F ಅಲ್ಲಿ ಕೂಡ ಸಕ್ಸಸ್ ರೇಟ್ಸ್ ಕಡಿಮೆ ಇರ್ಬೋದು. ಸೊ ಅದಕ್ಕೆ ಅವರು ಮೊಟ್ಟೆ ನಂಬರ್ ಇವಾಗ ಇರೋದಲ್ಲೇ ನೀವು I V F ಮಾಡಿದೆ ಅಂದರೆ ಒಳ್ಳೆ ರಿಸಲ್ಟ್ ಬರ್ಬೋದು ಅಂತ ನಿಮ್ಮ ಹತ್ರ I V ಎಫ್ಗೂ ಹೋಗೋದಕ್ಕೆ ಡಾಕ್ಟರ್ ಹೇಳಿರ್ಬೋದು. I U I ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿದಂದ್ರೆ ಆಗಲ್ಲ ಅಂತ ಹೇಳಲ್ಲ, but the best option would be an I V F. A M H ಕಡಿಮೆ ಇರೋರ್ಗೆ best option I V F ಹೋಗೋದೆ. ಏನಂದ್ರೆ ತುಂಬ ಕಡಿಮೆ ಎ ಎಮ್ ಎಚ್ ಕಡಿಮೆ ಆದಮೇಲೆ ನೀವು I V F opt ಮಾಡಿದೆ ಅಂದರೆ ನಿಮ್ಮದು ಸಕ್ಸಸ್ ರೇಟ್ಸ್ ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಎ ಎಮ್ ಎಚ್ ಕಡಿಮೆ ಇರೋ ಟೈಮಲ್ಲಿ we usually suggest I V F treatment. ಏನಂದರೆ I V F ಟ್ರೀಟ್ಮೆಂಟಲ್ಲಿ ತುಂಬ ಬೆನಿಫಿಷಿಯಲ್ ಆಗುತ್ತೆ, ಸಕ್ಸಸ್ ರೇಟ್ಸ್ ತುಂಬ ಜಾಸ್ತಿ ಇರುತ್ತೆ. It will it is between sixty five to seventy three percent success rate ಆಗುತ್ತೆ. ಇದೇ ನೀವು I U I ಮಾಡಿದೆ ಅಂದರೆ ನಿಮ್ಮದು success rates will be between ten to twenty percent. So ಅದಕ್ಕೆ ಅವರು ಹಂಗೆ ಹೇಳಿರ್ಬೋದು doctor.
Okay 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 thank you ಕರೆ ಮಾಡಿದ್ದಕ್ಕೆ. ಡಾಕ್ಟರ್, ನೀವು ಹೇಳ್ತಾ ಇದ್ರಿ ನಮಗೆ ಎಲ್ಲಾ ದಂಪತಿಗಳಿಗೂ ಸೇಮ್ ಚಿಕಿತ್ಸೆ ಇರುತ್ತಾ, ಇಲ್ಲಾಂದ್ರೆ ಚಿಕ್ಕದಾದ ಟ್ರೀಟ್ಮೆಂಟು ಇರುತ್ತೆ ಅಂತ ಹೇಳ್ತಿದ್ರೆ, ಎಕ್ಸ್ಪ್ಲೈನ್ ಮಾಡಿ.
ಸೊ ಏಜ್ ಕಡಿಮೆ ಇತ್ತೆ, ಸೊ ತರ್ಟಿ ಇಯರ್ಸ್ಗೆ ಕಡಿಮೆ ಇರೋ ಏಜ್, ಮುಟ್ಟೆ ನಂಬರ್ಸ್ ಚೆನ್ನಾಗಿದೆ, A M H is very good, ಆಮೇಲೆ ಬೇರೆ ಎಲ್ಲ ಇನ್ವೆಸ್ಟಿಗೇಷನ್ ರಿಪೋರ್ಟ್ಸು ನಾರ್ಮಲ್ ಇದೆ, ವೀರ್ಯ ಪರೀಕ್ಷೆ ಕೂಡ ನಾರ್ಮಲ್ ಇದೆ ಅಂದರೆ you can start with simple treatment, timed intercourse ಅಂತ ನ್ಯಾಚುರಲ್ ಆಗ ನಾವು ಟ್ಯಾಬ್ಲೆಟ್ಸ್ ಕೊಟ್ಟು ಅದು ಯಾವಾಗ ಮುಟ್ಟೆ ಬಿಡುಗಡೆಗೆ ಆಗುತ್ತೆ ಅಂತ ನೋಡ್ಕೊಂಡು ಆವಾಗ ಸೇರೋದಕ್ಕೆ ಟೈಮ್ ಕೊಡ್ತೀವಿ. ಬಟ್ ಅದು ಒಂದು ತ್ರೀ ಸೈಕಲ್ಸ್ ಮಾಡಿದ್ಮೇಲೆ ಆಗಿಲ್ಲ ಅಂದರೆ ನೆಕ್ಸ್ಟ್ ಸ್ಟೆಪ್ಗೂ ಹೋಗೋದು usually advisable. So next step ಅಂತ ಹೇಳಿದೀವಿ ಅಂದರೆ I U I. I U I ಮಾಡಬೇಕು ಅಂದರೆ ಟ್ಯೂಬ್ಸ್ ಎರಡು ಓಪನ್ ಇರಬೇಕು. ಟ್ಯೂಬ್ಸ್ ಎರಡು ಬ್ಲಾಕ್ ಇರೋರು ನಮ್ಗೆ I U I ಬೇಕು ಅಂತ ಹೇಳಿದಾರಂದ್ರೆ I U I ಮಾಡೋದಕ್ಕಾಗಲ್ಲ, I V F A ಹೋಗಬೇಕು ಅವರು. ಸೊ ಟ್ಯೂಬ್ಸ್ ಓಪನ್ ಇರಬೇಕು, ನಿಮ್ಮದು ಮುಟ್ಟೆ ನಂಬರ್ ಚೆನ್ನಾಗಿ ಇರಬೇಕು, ಮುಟ್ಟೆ ಬಿಡುಗಡೆಗೆ ಆಗಬೇಕು, ಆಮೇಲೆ ವೀರ್ಯ ಕೂಡ ಕರೆಕ್ಟ್ ಇರಬೇಕು. ವೀರ್ಯ ಬಂದು ಒಂದು ಮೈಲ್ಡ್ ಮೇಲ್ ಫ್ಯಾಕ್ಟರ್ ಇತ್ತು ಅಂದರೆ I U I ಮಾಡ್ಬೋದು, ಸಿವಿಯರ್ ಮೇಲ್ ಫ್ಯಾಕ್ಟರಲ್ಲಿ I U I ಮಾಡೋದಕ್ಕೆ ಆಗಲ್ಲ. ಸೊ ಈ ಥರ ಯಾವ ಥರ ನಿಮ್ಮದು ಪೇಷಂಟ್ ಪ್ರೊಫೈಲ್ ಇದೋ ಅದ್ರ ಪ್ರಕಾರ ನಾವು ಟ್ರೀಟ್ಮೆಂಟ್ ಪ್ಲಾನ್ ಮಾಡ್ತೀವಿ. ಎಲ್ಲರಿಗೂ ಒಂದೇ, one size doesn't fit all ಅಂತ ಹೇಳ್ತಾರೆ, ಎಲ್ಲರಿಗೂ ಒಂದೇ ಥರ ಟ್ರೀಟ್ಮೆಂಟ್ ಆಗಲ್ಲ. ಆಮೇಲೆ ಒಬ್ರೊಬ್ರಿಗೆ ಸಿಂಪಲ್ ಟ್ರೀಟ್ಮೆಂಟ್ ಮಾಡೋದಕ್ಕೆ ಆಗಲ್ಲ. Maybe they'll be young but both tubes blocked ಇರ್ಬೋದು. ಆ ಥರ ಬ್ಲಾಕ್ಡ್ ಇರೋವರ್ಗೆ ನಾವು ಚಿಕ್ಕ ಟ್ರೀಟ್ಮೆಂಟ್ ಮಾಡಿದ್ವಿ ಅಂದರೆ ವರ್ಕ್ ಆಗಲ್ಲ. We have to go for the higher treatment. ಇನ್ನೊಬ್ರಿಗೆ ಏನಿರುತ್ತೆ ಅಂದರೆ ಏಜೂಸ್ಪರ್ಮಿಯಾ ಅಂತ ಇರುತ್ತೆ. ಏಜೂಸ್ಪರ್ಮಿಯಾ ಅಂದರೆ ವೀರ್ಯನಲ್ಲಿ ವೀರ್ಯಾಣುನೇ ಇಲ್ಲ ಅಂದರೆ ಏಜೂಸ್ಪರ್ಮಿಯಾ ಅಂತ ಹೇಳ್ತೀವಿ. ಆ ಥರ ಇರೋವರ್ಗೆ ನಾವು ಚಿಕ್ಕ ಟ್ರೀಟ್ಮೆಂಟ್ ಮಾಡೋದಕ್ಕಾಗಲ್ಲ, ಅವ್ರಿಗೆ ದೊಡ್ಡ treatment I V F A ಮಾಡಬೇಕಾಗುತ್ತೆ, I V F with TESA ಅಂತ ಮಾಡಬೇಕಾಗುತ್ತೆ. ಸೊ ಒಬ್ರೊಬ್ರು ಯಾರ್ಯಾರ ಕಂಡೀಷನ್ ಹೆಂಗಿದೋ ಅದ್ರ ಪ್ರಕಾರ ನಾವು ಟ್ರೀಟ್ಮೆಂಟ್ ಹೇಳ್ತೀವಿ, ಎಲ್ಲರಿಗೂ ಒಂದೇ ಟ್ರೀಟ್ಮೆಂಟ್ ಹೇಳಲ್ಲ. ಆಮೇಲೆ ಯಾವ್ದು ಅವ್ರಿಗೆ ಬೆಸ್ಟ್ ಆಗ ಫಿಟ್ ಆಗುತ್ತೋ ಅದನ್ನ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿಕೊಂಡು ನೋಡ್ಕೊಂಡು ಕರೆಕ್ಟಾಗಿ ಸಜೆಸ್ಟ್ ಮಾಡ್ಕೊಳ್ತೀವಿ.
ಓಕೆ ಓಕೆ ಡಾಕ್ಟರ್, ಈಗ ಒಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಿಮ್ಮ GarbhaGudi I V F centre ಇಂದ ಏನ್ ಆಫರ್ಸ್ ಇದೆ ಈ ತಿಂಗಳಲ್ಲಿ? ಯಾಕೆಂದ್ರೆ ಮಧ್ಯಮ ವರ್ಗದವರಿಗೆ ಹೈ ಬಜೆಟ್ ಅನ್ಸುತ್ತೆ, ಅದಕ್ಕಾಗಿ.
ನಾವು ಆವಾಗವಾಗ ಹಲವಾರು ಆಫರ್ಸನ್ನು ಬಿಡ್ತಾ ಇರ್ತೀವಿ. ಈಗ ನಾವು I V F ಮೇಲೆ ಸಾಕಷ್ಟು ಡಿಸ್ಕೌಂಟ್ ಸಹ ಬಿಟ್ಟಿದ್ದೀವಿ. ಇವಾಗ ಮೊನ್ನೆ ಮದರ್ಸ್ ಡೇ ಅಂತ ಆಯ್ತಲ್ಲ, ಮದರ್ಸ್ ಡೇ ಆಫರ್ ಕೂಡ ನಡೀತಾ ಇದೆ. ಇವಾಗ I V F ಮೇಲೆ ಆದಷ್ಟು ಐವತ್ತೈದು ಸಾವಿರದಷ್ಟು ರಿಯಾಯಿತಿ ಕೂಡ ಕೊಡ್ತಾ ಇದ್ದೀವಿ ನಾವು. ಇದನ್ನು ಬಿಟ್ಟು ಹಲವಾರು ಡಿಸ್ಕೌಂಟ್ಸ್ ಕೂಡ ಅವಾಗವಾಗ ನಾವು ಬಿಡ್ತಾ ಇರ್ತೀವಿ.
ಓಕೆ ಓಕೆ ಡಾಕ್ಟರ್, ಇನ್ನು ಬ ರಾಜ್ಯದ ಹಲವೆಡೆ ನೀವು ಕ್ಯಾಂಪ್ಗಳನ್ನ ಕಂಡಕ್ಟ್ ಮಾಡ್ತಾ ಇದ್ದೀರಾ. ಈ ಸಲ ಎಲ್ಲೆಲ್ಲಿದೆ ಜನರಿಗೆ ತಿಳಿಸೋದಾದ್ರೆ?
ಸೊ ಈ ಗುರುವಾರ ಸಿಕ್ಸ್ಟೀನ್ತ್ ಆಫ್ ಮೇ ಅಲ್ಲಿ ಕ್ಯಾಂಪ್ ಎಲ್ಲಿದೆ ಅಂದರೆ ಆನೇಕಲ್ಲಲ್ಲಿ ಅಮ್ಮ ಹಾಸ್ಪಿಟಲಲ್ಲಿ ಕ್ಯಾಂಪ್ ಇದೆ. ಆಮೇಲೆ ಏಯ್ಟೀನ್ತ್ ಆಫ್ ಮೇ ಸ್ಯಾಟರ್ಡೆ ಶನಿವಾರ ಎಲ್ಲಿ ಕ್ಯಾಂಪ್ ಇದೆ ಅಂದರೆ ಪಾಟೀಲ್ಸ್ ನರ್ಸಿಂಗ್ ಹೋಮ್ ವಿ ಕೋಟಾ ಅಲ್ಲಿ ಕ್ಯಾಂಪ್ ಇದೆ. ಆಮೇಲೆ ಭಾನುವಾರ ನೈನ್ಟೀನ್ತ್ ಆಫ್ ಮೇ ಅಲ್ಲಿ ರಾಜನಂದಿನಿ ಹಾಸ್ಪಿಟಲ್ ಕೋನನ್ಕುಂಟೆಯಲ್ಲಿ ಕ್ಯಾಂಪ್ ಇದೆ. ಇನ್ಫರ್ಟಿಲಿಟೀಸ್ ಇಶ್ಯೂಸ್ ಇರೋವರೆಲ್ಲ ಆ ಕ್ಯಾಂಪ್ನ ವಿಸಿಟ್ ಮಾಡಿಕೊಂಡು ಆ ಸರ್ವಿಸಸ್ನ ಯೂಸ್ ಮಾಡಿಕೊಂಡು ಬೆನಿಫಿಟ್ ಆಗ್ಬೋದು. ಆಮೇಲೆ ನಮ್ಮ ಗರ್ಭಗುಡಿಯಲ್ಲಿ ಎಲ್ಲ ಟ್ರೀಟ್ಮೆಂಟ್ ನೋಡಿದ್ದೀವಿ ಅಂದರೆ all are affordable and patient friendly.
Doctor Kavya doctor, ಈಗ ಸಂತಾನೋತ್ಪತ್ತಿ ಸಮಸ್ಯೆ ಇದ್ದಾಗ ಆಹಾರ ಪದ್ಧತಿ ಯಾವ ರೀತಿಯಾಗಿ ಇರಬೇಕಾಗುತ್ತೆ ಡಾಕ್ಟರ್?
ಸಂತಾನೋತ್ಪತ್ತಿ ಸಮಸ್ಯೆ ಇದ್ದಾಗ ನಾವು ಏನು ಆಹಾರ ತಿಂತಾ ಇದ್ದೀವಿ ಅನ್ನೋದ್ರ ಮೇಲೆ ಮುಖ್ಯವಾಗಿ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿ ಬರುತ್ತೆ. ಇವಾಗ ದಿನನಿತ್ಯ ನಾವು ಹಲ್ವಾರು ಫ್ರೈಡ್ ಫುಡ್ ತಿಂತಾ ಇದ್ದೀವಿ ಅಥವಾ ಏನಾದರೂ ಆಚೆಯಿಂದ ತುಂಬ ಆರ್ಡರ್ ಮಾಡಿ ತಿಂತಾ ಇದ್ದೀವಿ ಅಂಥದ್ದೆಲ್ಲ ನಿಲ್ಲಿಸ್ಬೇಕಾಗಿ ಬರುತ್ತೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಎರಡು ಗ್ಲಾಸ್ ಮಿನಿಮಮ್ ಎರಡು ಲೋಟ ನೀರು ಕುಡಿಬೇಕು. ಅದಾದ ನಂತರ ನಾವು ಬ್ರೇಕ್ಫಾಸ್ಟ್ಗೆ ಏನು ತಿಂತಾ ಇದ್ದೀವಿ ಆದಷ್ಟು ಹೆಲ್ದಿಯಾಗಿರಬೇಕು. ಹೆಚ್ಚು ಫ್ರೆಶ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸನ್ನು ಬ ಅಳವಡಿಸ್ಕೋಬೇಕು. ಇದನ್ನು ಬಿಟ್ಟು ಡ್ರೈ ಫ್ರೂಟ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಸಹ ಅಳವಡಿಸ್ಕೊಬೇಕು ನಮ್ಮ ಡಯಟಲ್ಲಿ. ಮತ್ತು <clears throat> ನಾವು ಬ್ರೇಕ್ ಮೀಲ್ಸ್ ಅಂತೀವಿ. So every two two hours to two and half hours ಏನಾದರೂ ಒಂದು ಸ್ವಲ್ಪ ತೊಗೊಬೇಕು. ನೀವು ಲೈಟಾಗಿ ಸ್ಯಾಲಡ್ಸ್ ತೊಗೊಳ್ಳಿ, ಸ್ಪ್ರೌಟ್ಸ್ ತೊಗೊಳ್ಳಿ, ಆ ಥರ ಏನಾದರೂ ಒಂದು ಹೆಚ್ಚು ತರಕಾರಿ ಕೂಡ ಅಳವಡಿಸ್ಕೊಳ್ಬೇಕು. ಮತ್ತು ಆಚೆಯಿಂದ ನೀವು ಇವಾಗ ಪಿಜ್ಜಾ ಆಗಲಿ ಬರ್ಗರ್ ಆಗಲಿ ಅಂಥದ್ದೆಲ್ಲ ಅವಾಯ್ಡ್ ಮಾಡಬೇಕು. ಮತ್ತು ಫ್ರೆಶ್ ಫ್ರೂಟ್ಸ್ ತೊಗೊಳ್ಳಿ, ಶುಗರ್ ಇಲ್ದಿರೋದು ಫ್ರೆಶ್ ಫ್ರೂಟ್ಸ್ ತೊಗೊಳ್ಳಿ. ಈಗ ಏರಿಯೇಟೆಡ್ ಡ್ರಿಂಕ್ಸ್ ಆಗಲಿ, ಫಿಝಿ ಡ್ರಿಂಕ್ಸ್ ಆಗಲಿ, ಪೆಪ್ಸಿ, ಕೋಕೋ ಕೋಲಾ ಅಂಥವೆಲ್ಲ ಫಿಝಿ ಡ್ರಿಂಕ್ಸು ಏರಿ ಅದೆಲ್ಲ ಅವಾಯ್ಡ್ ಮಾಡ್ಕೊಬೇಕಾಗಿ ಬರುತ್ತೆ. ಇದನ್ನು ಬಿಟ್ಟು ಎಕ್ಸಸೈಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ಎಕ್ಸಸೈಸ್ ನೀವು ಸ್ವಿಮ್ಮಿಂಗ್ ಆಗಲಿ, ಯೋಗ ಆಗಲಿ, ಸೈಕ್ಲಿಂಗ್ ಆಗಲಿ ಏನಾದರೂ ಒಂದು ನೀವು ಅಳವಡಿಸ್ಕೊಂಡ್ರೆ ನಿಮ್ಮ infertility ಸಮಸ್ಯೆ ಅನ್ನೋದು ತುಂಬ ಕಮ್ಮಿ ಆಗುತ್ತೆ. ನೀವು ನ್ಯಾಚುರಲಿ ಕನ್ಸೀವ್ ಆಗಲಿಕ್ಕೆ ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ.
ಓಕೆ ಡಾಕ್ಟರ್, ಇನ್ನು I V F treatment ಅಂದ್ರೆ ಯಾವ ರೀತಿಯಾಗಿ ಮಾಡ್ತಾರೆ ಅದನ್ನ?
So I V F treatment ಅಂತ ಹೇಳಿದೀವಿ ಅಂದರೆ, ಫಸ್ಟ್ ಯಾರಿಗೆ I V F treatment ಬೇಕು ಅಂದರೆ, ಎರಡು ಟ್ಯೂಬು ಬ್ಲಾಕ್ ಇರೋವರ್ಗೆ, ತುಂಬ ವೀರ್ಯ ಸಂಖ್ಯೆ, ಚಲನಶಕ್ತಿ, ಆಕಾರ ಎಲ್ಲ ಕಡಿಮೆ ಇರೋರ್ಗೆ, ಆಮೇಲೆ ಸಿವಿಯರ್ ಎಂಡೋಮೆಟ್ರಿಯೋಸಿಸ್, ಆಮೇಲೆ ಚಿಕ್ಕ ಟ್ರೀಟ್ಮೆಂಟ್ ಎಲ್ಲ ಫೇಲಿಯರ್ ಆಯಿತು ಅಂದರೆ ಅವ್ರಿಗೆ ಹೋಪ್ ಕೊಡೋದು I V F ಟ್ರೀಟ್ಮೆಂಟೇ. I V F treatment ಹೆಂಗಿರುತ್ತೆ ಅಂದರೆ, ಪೀರಿಯಡ್ಸ್ ಆಗಿ ಎರಡನೇ ದಿವಸ ಮೂರನೇ ದಿವಸದಿಂದ ಶುರು ಆಗುತ್ತೆ. ಸ್ವಲ್ಪ ಒಂದು ಹತ್ತು ದಿವಸ ಇಂಜೆಕ್ಷನ್ಸ್ ಇರುತ್ತೆ. ಆ ಇಂಜೆಕ್ಷನ್ಸ್ ಎಲ್ಲ ಒಂದು ಪೆನ್ ಥರ ಕೊಡ್ತಾರೆ. All are subcutaneous injections, painful ಇರಲ್ಲ. ಆಮೇಲೆ ಎರಡು ದಿವಸ ಮೂರು ದಿವಸ ಒಂದ್ಸಲ ಸ್ಕ್ಯಾನ್ ಮಾಡಿ ಆ ಮೊಟ್ಟೆಗಳ ನಂಬರ್ಸ್, ಆಮೇಲೆ ಅದು ಸೈಜ್ ಹೆಂಗೆ ಬೆಳವಣಿಗೆ ಆಗ್ತಾ ಇದೆ ಅಂತ ನಾವು ನೋಡ್ತೀವಿ. ಕರೆಕ್ಟ್ ಗ್ರೋತ್ ಬಂದದ ಮೇಲೆ ಒಂದು ಆ ಮೊಟ್ಟೆಗಳನ್ನ ನಾವು ಥ್ರೂ ಟ್ರಾನ್ಸ್ ವೆಜೈನಲ್ಲಿ ಸ್ವಲ್ಪ ನಿದ್ರೆಗೆ ಔಷಧಿ ಕೊಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ಪ್ರೊಸೀಜರಲ್ಲಿ ಅದನ್ನು ನಾವು ಮೊಟ್ಟೆಗಳನ್ನ ನಾವು ರೆಟ್ರೀವ್ ಮಾಡ್ತೀವಿ. ರೆಟ್ರೀವ್ ಮಾಡಿ ಎಂಬ್ರಿಯಾಲಜಿ ಲ್ಯಾಬಲ್ಲಿ ಕೊಡ್ತೀವಿ. ಆ ದಿನ ಸೇಮ್ ಡೇ ಆ ಹಸ್ಬೆಂಡ್ ಬಂದು ಸ್ಯಾಂಪಲ್ ಕೊಡ್ತಾರೆ, ಸೆಮೆನ್ ಸ್ಯಾಂಪಲ್ ಕೊಡ್ತಾರೆ. ಆಮೇಲೆ ಆ ವೀರ್ಯನೂ ಆಮೇಲೆ ಆ ಮೊಟ್ಟೆನೂ ಕ್ಲೀನ್ ಮಾಡಿ ಪ್ರಾಸೆಸಿಂಗ್ ಮಾಡಿ ಒಂದೊಂದು ಮೊಟ್ಟೆಯಲ್ಲಿ ಒಂದೊಂದು ಸ್ಪರ್ಮ್ನ ಸೆಲೆಕ್ಟ್ ಮಾಡಿ ಚುಚ್ತಾರೆ. ಚುಚ್ಚೋ ಟೈಮಲ್ಲಿ ಅದು ಭ್ರೂಣ ಆಗುತ್ತೆ. ನೆಕ್ಸ್ಟ್ ಡೇ ಭ್ರೂಣನ ಕಲ್ಚರ್ ಮಾಡ್ತಾರೆ, ಇನ್ಕ್ಯುಬೇಟರಲ್ಲಿ ಕಲ್ಚರ್ ಮಾಡ್ತಾರೆ. Three to five days culture ಮಾಡ್ತಾರೆ. ಆ ಕಲ್ಚರ್ ಮಾಡಿಕೊಂಡು ಆ ಭ್ರೂಣನ ಈ ಮಹಿಳೆಯರದು ಯೂಟ್ರಸಲ್ಲಿ, ಗರ್ಭಕೋಶದಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ. ಟ್ರಾನ್ಸ್ಫರ್ ಮಾಡಿ ಒಂದು ಫಿಫ್ಟೀನ್ ಡೇಸ್ ನಿಮ್ಗೆ ಸಪೋರ್ಟಿವ್ ಮೆಡಿಕೇಶನ್ಸ್ ಇರುತ್ತೆ. ಆ ಪ್ರೆಗ್ನೆನ್ಸಿ ಆಗಬೇಕು ಅಂತ ಸಪೋರ್ಟಿವ್ ಮೆಡಿಕೇಶನ್ಸ್ ಕೊಡ್ತೀವಿ. ಫಿಫ್ಟೀನ್ ಡೇಸ್ ಆದಮೇಲೆ ನಿಮ್ಮದು ಪ್ರೆಗ್ನೆನ್ಸಿ ಟೆಸ್ಟ್ ಇರುತ್ತೆ. ನಮ್ದು ಗರ್ಭಗುಡಿಯಲ್ಲಿ I V F success rates ತುಂಬ ಹೈ ಇದೆ. It's almost sixty five to seventy five percent success rate ಬರ್ತಾ ಇದೆ. It's one of the highest, ಪೂರ್ತಿ ಲೋಕ ನೋಡಿದ್ದೀವಿ ಅಂದರೆ it's one of the highest success rates. So ಆ ಟ್ರೀಟ್ಮೆಂಟ್ನ ಯಾರ್ಯಾರಿಗೂ ಬೇಕೋ, ಎಲ್ಲರಿಗೂ ಇಲ್ಲ, ಯಾರ್ಯಾರಿಗೂ ಅದು ಇಂಡಿಕೇಟೆಡೋ ಅವ್ರು ಅದನ್ನು ಯೂಸ್ ಮಾಡಿಕೊಂಡು ಆ ಬೆನಿಫಿಟ್ಸನ್ನು ನೀವು ತಗೋಬೋದು.
ಓಕೆ, ಈಗ ಸಾಕಷ್ಟು ವಿಚಾರದ ಬಗ್ಗೆ, ಸಂತಾನೋತ್ಪತ್ತಿಯ ಬಗ್ಗೆ ಸಾಕಷ್ಟು ವಿಚಾರದ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಇಬ್ಬರಿಗೂ ಸಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ.
ಧನ್ಯವಾದಗಳು.
ಇನ್ನು ಬಂಜೇತನ ನಿವಾರಣೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಡಾಕ್ಟರ್ ಕೊಟ್ಟಿದ್ದಾರೆ. ಹಾಗೆ ಅಡ್ರೆಸ್ ಪ್ಲೇಟ್ ನ ನೋಟ್ ಮಾಡಿಕೊಂಡು ನೀವು ನೇರವಾಗಿ ಅವ್ರನ್ನ ಭೇಟಿ ಆಗ್ಬೋದು. Garbhagudi I V F centre ಎಲ್ಲೆಲ್ಲಿ ಬರುತ್ತೆ ಅಂತ ನೋಡೋದಾದ್ರೆ Hanumanthanagar ಬರುತ್ತೆ, ಹಾಗೆ Jayanagar, Electronic City, Marathahalli, Kalyan Nagar, Nagarbhavi, New B L road. ಹಾಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ nine one zero eight nine one zero eight three two ನಂಬರ್ಗೆ ಕರೆ ಮಾಡಿ ನೀವು ಮಾಹಿತಿಯನ್ನ ಪಡ್ಕೊಳ್ಬಹುದು.